ಸರ್, ಈಗ ಡಿ ಕೆ ಸುರೇಶ್ ಅವ್ರನ್ನ ರಾಷ್ಟ್ರದ್ರೋಹಿ ಅನ್ನುವಂಥ ಬಿಂಬಿಸುವಂಥ ಕೆಲಸಗಳು ಆಗ್ತವೆ.
ಯಾರು? ಬಿ ಜೆ ಪಿಯವರು. ಬಿ ಜೆ ಪಿಯವ್ರ ಹತ್ರ ರಾಷ್ಟ್ರ ಕಲಿಬೇಕಾ ನಾವು? ಧ್ವಜದ ಬಗ್ಗೆ ಅವರು ಆರ್ ಎಸ್ ಎಸ್ ಅವ್ರು ಏನು ಹೇಳಿದ್ದಾರೆ ಅವರು ಓದ್ಬಿಡ್ಲಿ ಅವರು ಇತಿಹಾಸ. ಅಬ್ಶಕುನ ಅಂತ ಹೇಳಿರೋದು ನಮ್ಮ ತ್ರಿ ಏನು ನಮ್ಮ ರಾಷ್ಟ್ರಧ್ವಜಕ್ಕೆ ಇದು ಅಬ್ಶಕುನ ಅಂತ ಆರ್ ಎಸ್ ಎಸ್ ಅವರು ಪತ್ರಿಕೆಯಲ್ಲಿ ಹಾಕಿದ್ದಾರೆ ನೋಡಿ. ಆರ್ಗನೈಸರ್ ಮ್ಯಾಗಝಿನ್ ತೆಗೆದು ನೋಡಿ, ಅಲ್ಲಿ ಸಾವಿರದ ಒಂಬೈನೂರ ನಲವತ್ತೇಳರ ಏನು ಎಡಿಟೋರಿಯಲ್ನಲ್ಲಿ ಇದೇ ಗೋವಲ್ಕರ್ ಅವರು, ಇದೇ ನಿಮ್ಮ ಸಾವರ್ಕರ್ ಅವರು ಎಲ್ಲರೂ ಕೂಡ ರಾಷ್ಟ್ರ ಧ್ವಜದ ವಿರುದ್ಧ ಇದೆ ಇದ್ದಾರೆ. ಈಶ್ವರಪ್ಪ ಅವ್ರು ಏನು ಹೇಳಿದ್ರು? ನಮಗೆ ರಾಷ್ಟ್ರಧ್ವಜ ಬೇಡ, ಭಾಗವಧ್ವಜ ಬೇಕು ಅಂತ. ಬಿ ಜೆ ಪಿಯವರು ಒಂದು ಕ್ಲಾರಿಟಿ ಕೊಟ್ಬಿಡ್ಲಿ ಜನರಿಗೆ, ಇಲ್ಲ ನಮಗೆ ರಾಷ್ಟ್ರಧ್ವಜ ಇಂಪಾರ್ಟೆಂಟ್ ಇಲ್ಲ, ನಮಗೆ ಭಾಗವಧ್ವಜ ಇಂಪಾರ್ಟೆಂಟ್ ಅಂತ. ಸಂವಿಧಾನ, ಧ್ವಜ ಇದು ಯಾರು ಇದು ಯಾವುದೂ ಕೂಡ ಇವ್ರಿಗೆ ಬೇಕಿಲ್ಲ. ಓಪನ್ ಆಗಿ ಬರಲಿ, ಹೇಳ್ಬಿಡ್ಲಿ, ಯಾಕೆ ಮುಚ್ಚುಮರೆ? ರಾಷ್ಟ್ರ ಮಂಡ್ಯದಲ್ಲಿ ರಾಷ್ಟ್ರಧ್ವಜ ಹಾರಿಸಿದ ತಪ್ಪಾ? ಹಾಂ, ಎಲ್ಲ ಕಡೆನೂ ಇವರು ಪ್ರಚಾರ ಮಾಡ್ಕೊಂಡು ಹೋಗ್ತಾ ಇದ್ದಾರಲ್ಲ. ಓಪನ್ ಆಗಿ ನಾನು ಚಾಲೆಂಜ್ ಕೊಡ್ತಾ ಇದ್ದೀನಿ ಅವರಿಗೆ, ಬಂದು ಜನರ ಮುಂದೆ ಹೇಳಲಿ, ರಾಷ್ಟ್ರಧ್ವಜ ಮೇಲೆ ನಮಗೆ ಪ್ರೀತಿ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
ಇಲ್ಲ, ಭಾಗವಧ್ವಜನೇ ನಮ್ಗೆ ಇಂಪಾರ್ಟೆಂಟು. ಕೆಂಪುಕೋಟೆಯಿಂದ ಇಟ್ಕೊಂಡು ನಿಮ್ಮ ಪ ಮಂಡ್ಯ ಪಂಚಾಯತ್ ತನಕ ನಾವು ಅದೇ ಹಾರಿಸ್ತೀವಿ ಅಂತ ಹೇಳ್ಬಿಡ್ಲಿ, ನೋಡೋಣ.
ಈಗ ಸುರೇಶ್ ಅವ್ರ ಮನೆಗೆ ಮುತ್ತಿಗೆ ಹಾಕುವಂಥ ಕೆಲಸ ಮಾಡ್ತಾರಂತೆ BJP ಅವರು ಸರ್.
ಮಾಡಲಿ ರೇ, ಅದಕ್ಕೆ ಅವ್ರದ್ದು ಏನು ಬೇರೆದೇನು ಕೆಲಸ ಇದೆ ಅಸ್ತಿತ್ವ ಉಳಿಸ್ಕೊಳ್ಳಿಕ್ಕೆ? ನಿರುದ್ಯೋಗದ ಬಗ್ಗೆ ಪ್ರತಿಭಟನೆ ಮಾಡೋದು ಕೇಳಿದ್ದೀರಾ ಯಾವತ್ತನ ಬಿ ಜೆ ಪಿಯವರು? ನಮ್ಗೆ ಉದ್ಯೋಗ ಖಾತ್ರಿನಲ್ಲಿ ಆಗ್ತಾ ಇರೋಂಥ ಅನ್ಯಾಯದ ಬಗ್ಗೆ ಪ್ರತಿಭಟನೆ ಮಾಡಿದಾರ ಯಾವತ್ತನ? ಯಾವ ನಮ್ಮ ನೆಲ ಜಲದ ಬಗ್ಗೆ ಪ್ರತಿಭಟನೆ ಮಾಡಿದಾರಾ? ಮೇಕೆದಾಟು ಪರ್ಮಿಷನ್ ಸಿಗ್ತಾ ಇಲ್ಲ, ಅದಕ್ಕೆ ಪ್ರತಿಭಟನೆ ಮಾಡಿದಾರಾ? ಅಪ್ಪರ್ ಭದ್ರಾ ಪ್ರಾಜೆಕ್ಟಿಗೆ ದುಡ್ಡು ಹಾಕಿಲ್ಲ, ಅದಕ್ಕೆ ಪ್ರತಿಭಟನೆ ಮಾಡಿದಾರಾ? ಕಲಬುರಗಿ ರೈಲ್ವೆ ಡಿವಿಷನಿಗೆ ಸಾವಿರ ರೂಪಾಯಿ ಇಟ್ಟಿದ್ದಾರೆ ರೀ ಬಜೆಟ್ನಲ್ಲಿ, ನಾಚಿಕೆ ಬರ್ಬೇಕು ಇವ್ರಿಗೆ ಯೋಗ್ಯತೆಗೆ, ಅದಕ್ಕೆ ಪ್ರತಿಭಟನೆ ಮಾಡಿದಾರಾ? ಬೇರೆ ಇದಕ್ಕೆ ಯಾವುದು ನೀವು ಮೀಡಿಯಾದವರು ಬ್ರೇಕಿಂಗ್ ನ್ಯೂಸ್ ಹಾಕ್ತೀರಾ ಅಂದ್ಬಿಟ್ಟು ಅಷ್ಟಕ್ಕೆ ಬರೋದವರು. ನೋಡಿ ಎಷ್ಟು ಜನ ಬರ್ತಾರೆ ನೋಡೋಣ, ನಾನು ನೋಡ್ತೀವಿ ಎಷ್ಟು ಜನ ಬರ್ತಾರೆ.
ಇರ್ತೀರಾ ಇರ್ತೀರಾ ಸರ್ ಇಲ್ಲಿ?
ಕೆಲಸ ಇದೆ ಹೋಗಿ ಬರ್ತೀನಿ, ಬಟ್ ಹಂಡ್ರೆಡ್ ಪರ್ಸೆಂಟ್ ಎಷ್ಟು ಜನ ಬರ್ತಾರೆ, ಯಾರು ಬೆಂಬಲಿಸ್ತಾರೆ ಇವರಿಗೆ? ಅವ್ರ ತಟ್ಟೆನಲ್ಲಿ ಅನ್ನ ಇಲ್ಲ, ಇವ್ರು ಸುಮ್ಮನೆ ಇದು ಇಟ್ಕೊಂಡು ಮುಂದೆ ಬರ್ತಾ ಇದ್ದಾರೆ.
ಸರ್, ಭಯ ಶುರುವಾಗಿದೆ ಸರ್ BJP ಅವ್ರಿಗೆ. ಕೇಂದ್ರದಲ್ಲಿ ಇಡೀ ಸರ್ಕಾರ ಹೋಗಿ ಪ್ರತಿಭಟನೆ ಮಾಡ್ತಾ ಇದೆ ಏಳನೇ ತಾರೀಕು.
ಭಯ ಯಾಕೆ ಆಗೋಕ್ರಿ? ಕನ್ನಡಿಗರ ಪರವಾಗಿ ಹೋರಾಟ ಮಾಡ್ತಾ ಇದೀವಿ, ಅವ್ರು ನಮ್ಮ ಜೊತೆ
ಅಲ್ಲ, BJP ಅವ್ರಿಗೆ
BJP BJP.
ಅದೇ ಅದೇ ಅವ್ರು ಯಾಕಿದೆ ಬಿ ಜೆ ಅವ್ರಿಗೆ ಯಾಕೆ ಭಯ ಆಗ್ತಾಯಿದೆ?
ರಾಷ್ಟ್ರವ್ಯಾಪಿ ಇದೊಂದು ಸುದ್ದಿ ಆಗುತ್ತಲ್ಲ ಅನ್ನುವಂಥದ್ದು ಸರ್.
ಅವರು ನಮ್ಮ ಜೊತೆ ಕೈ ಜೋಡಿಸ್ಬೇಕು ಆ್ಯಕ್ಚುಲಿ. ಅವ್ರು ಯಾಕೆ ಭಯ ಪಟ್ಟರೆ ಹೆಂಗಪ್ಪ? ಇದೇ ಭಯದಿಂದ ನಮ್ಗೆ ಅನ್ಯಾಯ ಆಗ್ತಾ ಇರೋದಲ್ಲ. ಈ ಇಪ್ಪತ್ತೈದು ಇಪ್ಪತ್ತಾರು ಜನ ಸಂಸದರು ಯಾರಿದ್ದಾರೆ, ಭಯ ಇರಲಾರ್ದೆ ಬಾಯ್ ಬಿಟ್ಟು ಮಾತಾಡಿದರೆ ಈ ಅನ್ಯಾಯ ಆಗ್ತಾಯಿತ್ತ ನಮಗೆ? ದಯವಿಟ್ಟು ಬಿ ಜೆ ಪಿ ಸಂಸದರಿಗೆ ಮತ್ತು ನಾಯಕರಿಗೆ ಹೇಳ್ತಾ ಇದ್ದೀನಿ, ದಯ ಅಂಜೋದು ಬೇಕಾಗಿಲ್ಲ, Congress ಪಕ್ಷ ನಿಮ್ಮ ಜೊತೆ ಇದೆ. ದಯವಿಟ್ಟು ಬಾಯಿ ಬಿಟ್ಟು ಏರ್ದನಿನಲ್ಲಿ ಕನ್ನಡಿಗರ ಪರವಾಗಿ ಮಾತನಾಡಿ, ನಾವು ನಿಮ್ಮ ಜೊತೆ ಇದ್ದೀವಿ. ಸಂಸದರಲ್ಲೂ ಮಾತಾಡ್ರಿ, ಮೇಲ್ಮನೆ ಸ ರಾಜ್ಯಸಭಾ ಲೋಕಸಭಾ ಎರಡು ಕಡೆನೂ ಮಾತಾಡಿ, ನಾವು ನಿಮ್ಗೆ ಸಪೋರ್ಟ್ ಮಾಡ್ತೀವಿ. ಹೊರಗಡೆ ನಾವು ಮಾಡ್ತಾ ಇದ್ದೀವಿ, ಅದಕ್ಕೆ ನೀವು ಸಪೋರ್ಟ್ ಮಾಡಿ. ಏನು ದಯವಿಟ್ಟು ಅಂಜೋದು ಬೇಡ, ನಮ್ಮ ತೆರಿಗೆ ಪಾಲೆ ನಾವು ಕೇಳ್ತಾ ಇರೋದು.
ಮೋದಿಯಿಂದ ಎಷ್ಟು ಯಾಕೆ ಹೆದರ್ತೀರಾ? ಅವ್ರೇನು ದುಡ್ಡೇನು ಪ್ರಿಂಟ್ ಮಾಡ್ತಾ ಇಲ್ಲ, ಏನು ಮರದಿಂದ ಕಿತ್ತು ಕೊಡ್ತಾ ಇಲ್ಲ, ಎಲ್ಲೋ ಬೆಳೆಸ್ತಾ ಇಲ್ಲ ಎಲ್ಲೋ. ನಮ್ಮ ತೆರಿಗೆ, ನಮ್ಮ ಬೆವರು, ನಮ್ಮ ಏನು ಕಷ್ಟಪಟ್ಟು ದುಡ್ದಂಥ ತೆರಿಗೆಯಿಂದ ನಾವು ಪಾಲು ಕೇಳ್ತಾ ಇದ್ದೀವಿ. ಅದಕ್ಕೆ ಕೇಳಲಿಕ್ಕೆ ಏನಕ್ಕೆ? ನೀವು ಎಷ್ಟು ಗಟ್ಟಿಯಾಗಿ ಈ ಜೈ ಶ್ರೀರಾಮ್ ಅಂತೀರಾ, ಅಷ್ಟೇ ಗಟ್ಟಿಯಾಗಿ ಕನ್ನಡಿಗರ ಪರವಾಗೂ ನಿಂತ್ಕೋಬೇಕು. ಜೈ ಕರ್ನಾಟಕ ಅಂತ ಹೇಳಿ ನೋಡಿ ಒಂದ್ಸರಿ, ಏನಾಗುತ್ತೆ? ಧ್ವನಿ ಬಿದ್ದೋಗುತ್ತದ?